ಲಿಂಗ, ಜಾತಿ, ಮತ, ಪಂಥ, ಧರ್ಮ, ಮೇಲು ಕೀಳು ಎಂಬುದನ್ನು ತೊಡೆದು ಹಾಕಿ ಕಾಯಕ ದಾಸೋಹಕ್ಕೆ ಒತ್ತು ಕೊಟ್ಟು ಸಮಾನತೆಗಾಗಿ ಜೀವನ ಸವೆಸಿದ ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರಾದ ಬಸವೇಶ್ವರರ ಸಂಸ್ಕೃತಿ ನಮ್ಮದಾಗಬೇಕು ಎಂದು ಕಮಲಾಪುರ ತಹಸೀಲ್ದಾರ್ ಮೋಸಿನ್ ಅಹಮದ್ ತಿಳಿಸಿದರು. ಕಮಲಾಪುರ ಪಟ್ಟಣದಲ್ಲಿ ಆಯೋಜಿಸಿದ ಬಸವ ಜಯಂತಿ ಸಮಾರಂಭದಲ್ಲಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬೆಳಿಗ್ಗೆ ಬಸವೇಶ್ವರರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿ ವಚನ ಪಠಣ ಮಾಡಲಾಯಿತು. ತಹಸೀಲ್ದಾರ್ ಮೋಸಿನ್ ಅಹಮದ್ ಆಗಮಿಸಿ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಮಾಲಾರ್ಪಣೆ ಮಾಡಿದರು. ಸಂಜೆ ಯುವಕರಿಂದ ಬೈಕ್ ರ್ಯಾಲಿ ನಡೆಯಿತು. ರಾತ್ರಿ ಬಸವೇಶ್ವರ ಪುತ್ಥಳಿ ಮೆರವಣಿಗೆ ಮಾಡಲಾಯಿತು. ಕಳೆದ ದಿನಗಳ ಹಿಂದೆಯೇ ಬಸ ನಿಲ್ದಾಣ ಪ್ರದೇಶದಿಂದ ಬಸವೇಶ್ವರ ಪುತ್ಥಳಿವರೆಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಇದರಿಂದ ಪಟ್ಟಣ ಸಂಪೂರ್ಣವಾಗಿ ಜಗಮಗಿಸುತ್ತಿತ್ತು.
ಏ ಬಿಳ್ಸಾಗ್ರಪ್ಪ.
ಮುಖಂಡರಾದ ಗುರುರಾಜ್ ಮಾಟೂರ್, ರಾಮಲಿಂಗ್ ಚಿಕ್ಕೇಗೌಡ, ಶಿವಕುಮಾರ್ ದೋಶೆಟ್ಟಿ, ಬಸವರಾಜ್ ಮಠಪತಿ, ಶಿವಶರಣ ದೋಶೆಟ್ಟಿ, ಸಂತೋಷ್ ರಾಂಪುರ್, ಬಸವರಾಜ್ ಸೂಗೂರ್, ಬಾಬುರಾವ್ ಬಿರಾದಾರ್, ಅಮರ್ ಚಿಕ್ಕೇಗೌಡ, ಶರಣು ರಟ್ಗಲ್, ಬಸವರಾಜ್ ಚಿಕ್ಕೇಗೌಡ, ಮಲ್ಲಿಕಾರ್ಜುನ್ ಮಾಟೂರ್, ವಿಜಯಕುಮಾರ್ ಮಾಟೂರ್, ಮಲ್ಲಿನಾಥ್ ಹಳ್ಳ, ವಿಜಯಕುಮಾರ್ ಸೂಗೂರ್, ನಾಗೇಂದ್ರ ಗಿರಿ, ಮಡಿವಾಳಪ್ಪ ದೋಶೆಟ್ಟಿ, ಸಂತೋಷ್ ಕಲ್ಯಾಣ್, ರಾಘವೇಂದ್ರ ಭಾಲ್ಕಿ ಮತ್ತಿತರರು ಇದ್ದರು.